ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Arun Chittu. ಕರ್ನಾಟಕ ಸರ್ಕಾರವು ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಸಂವಿಧಾನಿಕವಾಗಿ ಘೋಷಣೆ ಮಾಡಿ ಒಂದು ವರ್ಷ ತುಂಬಿರುವಂಥ ಈ ಸುಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಲಿಂಗಾಯತ ಮಠಾಧಿಪತಿಗಳ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ. ಈ ಅಭಿಯಾನವು ಇದೇ ತಿಂಗಳ ಸೆಪ್ಟೆಂಬರ್ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿನ ಬುಧವಾರದಂದು ಚಾಮರಾಜನಗರ ಜಿಲ್ಲೆಯ ಬಸವ ಕೇಂದ್ರಕ್ಕೆ ಆಗಮಿಸಲಿದೆ. ಇದಕ್ಕೋಸ್ಕರ ಚಾಮರಾಜನಗರ ಜಿಲ್ಲೆಯ ಬಸವ ಅಭಿಮಾನಿಗಳು ಈ ಯಾತ್ರೆಗೆ ಚಾಲನೆ ಕೊಟ್ಟಿದ್ದಾರೆ. ನಿನ್ನೆ ಸಂತೆಮರಳಿ ಗ್ರಾಮದಲ್ಲಿ ಬಸವ ಸಂಸ್ಕೃತಿ ಅಭಿಯಾನದ ಅಭಿಯಾನಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸಂತೆಮರಳಿ ಗ್ರಾಮದಿಂದ ಈ ಯಾತ್ರೆ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಚಾಲನೆ ಮಾಡಿದ್ದಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ. ಈ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ಕೋಡಿಮೋಳೆ ರಾಜಶೇಖರ್ ಅವರು, ಹಾಗೆ ಗೌರವ ಅಧ್ಯಕ್ಷರಾದಂಥ ವೇದಮೂರ್ತಿ ಅವರು ಮತ್ತು ಕಾರ್ಯದರ್ಶಿಗಳಾದಂತಹ ಎನ್ ರಿಶ್ ಮಾದೇಸ್ವಾಮಿ ಅವರು, ಹಾಗೆ ಸಂತೆಮರಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಎಂ ಪಿ ಶಂಕರ್ ಅವರು, ಪ್ರಭುಸ್ವಾಮಿ ಅವರು ಹಾಗೂ ಸಂತೆಮರಳಿ ಗ್ರಾಮದ ಇನ್ನಿತರ ಗಣ್ಯ ವ್ಯಕ್ತಿಗಳು ಹಾಗೂ ಸಂತೆಮರಳಿ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಳ್ಳವರು ಶಿವಾಲಯವ ಮಾಡುವರು,
ಉಳ್ಳವರು ಶಿವಾಲಯವ ಮಾಡುವರು.
ನಾನೇನ ಮಾಡಲಿ ಬಡವನಯ್ಯ,
ನಾನೇನ ಮಾಡಲಿ ಬಡವನಯ್ಯ.
ಎನ್ನ ಕಾಲೇ ಕಂಬ,
ಎನ್ನ ಕಾಲೇ ಕಂಬ,
ದೇಹವೇ ದೇಗುಲ,
ದೇಹವೇ ದೇಗುಲ,
ಶಿರವೇ ಹೊನ್ನ ಕಳಸವಯ್ಯ,
ಶಿರವೇ ಹೊನ್ನ ಕಳಸವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಸ್ಥಾವರ ಕಳಿ ಉಂಟು,
ಸ್ಥಾವರ ಕಳಿ ಉಂಟು,
ಜಂಗಮ ಕಳಿವಿಲ್ಲ,
ಜಂಗಮ ಕಳಿವಿಲ್ಲ.
ವಿಶ್ವಗುರು ಬಸವಣ್ಣನವರಿಗೆ
ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.
ಜಯವಾಗಲಿ, ಬಸವಾದಿ ಪ್ರಮಥರಿಗೆ
ಬಸವಾದಿ ಪ್ರಮಥರಿಗೆ ಜಯವಾಗಲಿ.
ಜಯವಾಗಲಿ, ಬಸವ ಭಕ್ತರಿಗೆ ಜಯವಾಗಲಿ,
ಬಸವ ಭಕ್ತರಿಗೆ ಜಯವಾಗಲಿ.
ಕಾಯಕ ಯೋಗಿ ಸಿದ್ದರಾಮೇಶ್ವರರಿಗೆ
ಕಾಯಕ ಯೋಗಿ ಸಿದ್ದರಾಮೇಶ್ವರರಿಗೆ ಜಯವಾಗಲಿ.
ಜಯವಾಗಲಿ, ವೈರಾಗ್ಯನಿಧಿ ಅಕ್ಕ ಮಹಾದೇವಿ ತಾಯಿಗೆ
ಜಯವಾಗಲಿ. ಅಕ್ಕ ಮಹಾದೇವಿ ತಾಯಿಗಳಿಗೆ,
ಅಲ್ಲಮ ಪ್ರಭುದೇವರಿಗೆ,
ಅಲ್ಲಮ ಪ್ರಭುದೇವರಿಗೆ, ಬಸವಾದಿ ಪ್ರಮಥರಿಗೆ ಜಯವಾಗಲಿ.
ಬಸವಾದಿ ಪ್ರಮಥರಿಗೆ ಜಯವಾಗಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಬಸವ ಭಕ್ತರಿಗೆ ಬಸವ ಸಂಸ್ಕೃತಿ ಅಭಿಯಾನದ ವತಿಯಿಂದ ಸಮಸ್ತ ಭಕ್ತ ಮಂಡಳಿಗೆ ಹಾರ್ದಿಕ ಶುಭಾಶಯಗಳನ್ನು ಈ ಒಂದು ಶುಭ ಸಂಜೆಯಲ್ಲಿ ಕೋರುತ್ತಾ, ಈಗ ಚಾಮರಾಜನಗರ ಜಿಲ್ಲೆ ಬಸವ ಸಂಸ್ಕೃತಿ ಅಭಿಯಾನವನ್ನು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಎಲ್ಲ ಬಸವಾಭಿಮಾನಿಗಳಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಇವತ್ತಿನಿಂದ ಪ್ರಾರಂಭ ಆಗಿರತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಬಸವಣ್ಣನವರನ್ನ ಕರ್ನಾಟಕ ಸಾಂಸ್ಕೃತಿಕ ಚಕ್ರವರ್ತಿ ಅಂತಕ್ಕಂಥ ಒಂದು ಯಾವತ್ತೋ ಸಿಗಬೇಕಾಗಿದ್ದಂತಹ ಈ ಒಂದು ಬಸವಣ್ಣನವರಿಗೆ ಸಲ್ಲಬೇಕಾದಂಥ ಒಂದು ಪಟ್ಟ ಇವತ್ತು ಅವರಿಗೆ ಈ ಒಂದು ದೊರೆತಿರೋಂಥ ಕಾರಣದಿಂದ ಕರ್ನಾಟಕ ರಾಜ್ಯದಾದ್ಯಂತ ಇದು ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಬಾರದು, ವಿಶ್ವದಲ್ಲೇ ಪಸರಿಸುವಂಥ ಒಂದು ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಬಸವಾಭಿಮಾನಿಗಳಾದಂಥ ನಾವೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು, ಅಭಿಯಾನವನ್ನು, ಸಂಸ್ಕೃತಿಯ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷಕರವಾದಂಥ ವಿಚಾರ. ಆದ್ದರಿಂದ ನಮಗೆ ಈ ಒಂದು ಕಾರ್ಯಕ್ರಮದ ದಿನ ಚಾಮರಾಜನಗರದಲ್ಲಿ ನಡೀತಕ್ಕಂಥ ಈ ಒಂದು ಅಭಿಯಾನಕ್ಕೆ ಸಮಸ್ತ ಎಲ್ಲ ನಮ್ಮ ಈ ಸಂತೆ ಮರಳಿಯ ಎಲ್ಲ ಬಸವಾಭಿಮಾನಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬಸವ ಭಕ್ತರು ಎಲ್ಲರೂ ಒಗ್ಗಟ್ಟಾಗಿ ತಮ್ಮ ಒಂದು ಕುಟುಂಬ ಸಮೇತ ಅಲ್ಲಿಗೆ ಹೋಗಿ ಈ ಒಂದು ನಮ್ಮ ಈ ಕಾರ್ಯಕ್ರಮವನ್ನು ತುಂಬ ಬಲಪಡಿಸುವಂಥ, ನಮ್ಮ ಸಮಾಜವನ್ನು ಬಲಪಡಿಸುವಂಥ ಒಂದು ವಿಚಾರಧಾರೆ ನಮಗೆ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಮುಟ್ಟುವಂಥ ಒಂದು ವಿಚಾರವನ್ನು ಇವತ್ತು ನಾವು ನಾವು ನೀವೆಲ್ಲರೂ ಸೇರಿ ಈ ಒಂದು ಅಭಿಯಾನಕ್ಕೆ ನಾನು ಕೂಡ ಇದಕ್ಕೆ ಒಂದು ಕಾರಣೀಭೂತನಾಗಿ ಅನಿವಾರ್ಯವಾಗಿ ನಮ್ಮ ಎನ್ ಎಚ್ ಮಾಧುಸ್ವಾಮಿಯವರನ್ನು ಒಂದು ಭೇಟಿ ಮಾಡಿದ್ದೇ ವಿಚಾರಕ್ಕೆ ನಾನು ಭೇಟಿ ಮಾಡೋದಕ್ಕೆ ಬಂದಾಗ ನೋಡಿ ಇಂಥ ಒಂದು ಸುಸಂದರ್ಭ ನನಗೂ ಸಿಗ್ತಿದೆ, ಇದು ನನ್ನ ಒಂದು ಭಾಗ್ಯ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಭಾಗಿಯಾಗಿ ನಾವೆಲ್ಲರೂ ಸೇರಿ ಈ ಒಂದು ಅಭಿಯಾನವನ್ನು ಯಶಸ್ವಿಗೊಳಿಸಿ ರಾಜ್ಯ ಮಟ್ಟದಲ್ಲಿ ಮತ್ತು ವಿಶ್ವ ಮಟ್ಟದಲ್ಲಿ ಒಂದು ನಮ್ಮ ಬಸವಣ್ಣನವರ ಒಂದು ಧರ್ಮ ಪ್ರಚಾರ ಹೆಚ್ಚಾಗಿ ನಾವು ಬಸವಾಭಿಮಾನಿಗಳಾಗಬೇಕು ಅಂತಕ್ಕಂಥ ವಿಚಾರಧಾರೆಯನ್ನು ಹಮ್ಮಿಕೊಂಡು ನಾವೆಲ್ಲರೂ ಕೂಡ ನಮ್ಮ ಧರ್ಮವನ್ನು ಕಾಪಾಡ್ತಕ್ಕಂಥ ಒಂದು ವಿಚಾರದಲ್ಲಿ ತುಂಬ ನಾವು ಹಿಂದೆ ಇದ್ದೀವಿ. ನಾವೆಲ್ಲರೂ ಕೂಡ ಏನಾಗಿದ್ದೀವಿ ಅಂತ ಹೇಳಿದ್ರೆ ಹೇಳೋದಕ್ಕೆ ಅದು ಅಸಾಧ್ಯ, ಅದು ಕೇಳ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದೀವಿ ನಾವೆಲ್ಲ. ಅದರಿಂದ ಅದು ಇನ್ನು ಮುಂದೆ ಅದು ಆಗಬಾರದು. ನಾವು ಬರೀ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಸೀಮಿತವಾಗಿ ಏನೋ ಒಂದು ಎರಡು ನಿಮಿಷಕ್ಕೆ ನಮ್ಮ ಕಾರ್ಯಕ್ರಮ ಮುಗಿದದ ಮತ್ತೆ ನಮ್ಮ ನಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಭಾಗಿಯಾಗ್ತಕ್ಕಂಥದ್ದಲ್ಲ. ಇದನ್ನು ನಾವು ಭಾಳ ದಿಟ್ಟ ಹೆಜ್ಜೆಯಿಂದ ಇಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಾವೆಲ್ಲರೂ ಕೂಡ ನಾವು ಬಸವ ಧರ್ಮದಲ್ಲಿ ನಮಗೆ ನಮ್ಮ ಅಪ್ಪ ಬಸವಣ್ಣನವರು ನಮ್ಮ ಇಷ್ಟಲಿಂಗದ ಒಂದು ಒಂದು ಕುರುಹನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಿರುವಂಥ ಒಂದು ಇದಿದೆ. ಇದು ಯಾರಿಗೂ ಸಿಕ್ಕಿಲ್ಲ, ಸಿಕ್ಕಿದವರು ಮಹಾಭಾಗ್ಯ ನಮ್ಮದು. ಅದನ್ನು ಉಳಿಸಿ ಬೆಳೆಸ್ಕೊಂಡು ನಾವೆಲ್ಲರೂ ಕೂಡ ಒಂದು ಸದ್ಧರ್ಮದಲ್ಲಿ ಭಾಗಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯನ್ನುಗೊಳಿಸಿ ನಾಳೆ ನಡೀತಕ್ಕಂಥ ಬುಧವಾರ ಚಾಮರಾಜನಗರದಲ್ಲಿ ನಡೀತಕ್ಕಂಥ ಒಂದು ಅಭಿಯಾನಕ್ಕೆ ಕುಟುಂಬ ಸಮೇತರಾಗಿ ಬಂದು ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲೂ ಕೂಡ ಒಂದು ಕಳಕಳಿಯಿಂದ ಒಂದು ಮನವಿಯನ್ನು ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಓಂ ಶ್ರೀ ಗುರುಬಸವ ಲಿಂಗ ಲಿಂಗಾಯ ನಮಃ. ಈಗಾಗಲೇ ಕೆಲವು ವಿಷಯಗಳ ಬಗ್ಗೆ ನಮ್ಮ ಕಪ್ಪದ ಕಪ್ಪದ ಮಠದ ಕಪ್ಪದ ಗುಡ್ಡದ ಸ್ವಾಮೀಜಿಯವರು ಕೆಲವು ವಿಷಯಗಳನ್ನು ತಿಳಿಸಿದ್ದಾರೆ. ಆದರೆ ನಾನು ಹೇಳೋದು ಇಷ್ಟೇ, ಈಗ ಚಾಮರಾಜನಗರ ತಾಲೂಕಿನಲ್ಲಿ ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ನಡೀತಕ್ಕಂಥ ಈ ಬಸವ ಸಂಸ್ಕೃತಿ ಅಭಿಯಾನದ ಅಭಿಯಾನದಲ್ಲಿ ನಿಮ್ಮ ಗ್ರಾಮದಿಂದ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಗೂ ಕೊಡುವಾಗ ಈಗ ಎಲ್ಲ ಕಡೆನೂ ನಾವು ಇಡೀ ಜಿಲ್ಲೆ ವ್ಯಾಪ್ತಿಯಲ್ಲಿ ಟೂರ್ ಮಾಡಿದಾಗ ಜನರಲ್ಲಿ ಒಂದು ಅವೇರ್ನೆಸ್ ಬಂದಿದೆ ನಮ್ಮ ಸಮಾಜದಲ್ಲಿ ಇವತ್ತು. ಯಾಕಪ್ಪ ಅಂದರೆ ನಾವು ಇವತ್ತು ರಾಜಕೀಯವಾಗಿದ್ದು ನಮ್ಮ ರಾಜಕೀಯದಲ್ಲೂ ಕೊಡುವಾಗ ನಮಗೆ ಮನ್ನಣೆ ಸಿಗ್ತಾ ಇಲ್ಲ. ಇವತ್ತು ಆರ್ಥಿಕವಾಗಿ ನಮಗೆ ಇವತ್ತು ಯಾವುದೇ ಥರದ ಇದಿಲ್ಲ, ಎಲ್ಲದರಲ್ಲೂ ನಾವು ಇವತ್ತು ತುಳಿತಕ್ಕೆ ಒಳಗಾಗಂಥ ಪರಿಸ್ಥಿತಿ ಬಂದಿದೆ. ನಮಗೆ ಈ ಬಸವಣ್ಣನ ಒಂದು ಅಭಿಯಾನದಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಚಾಮರಾಜನಗರದಲ್ಲಿ ಈ ಒಂದು ಅಭಿಯಾನವನ್ನು ಯಶಸ್ವಿ ಮಾಡಬೇಕು ಮತ್ತು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಗೂ ಒಬ್ಬೊಬ್ಬರು ಬರಲೇಬೇಕು ಅಂತಕ್ಕಂಥದ್ದು ಕಡ್ಡಾಯವಾಗಿ ನಾವು ಬಂದು ಆ ಒಂದು ಸಭೆಯಲ್ಲಿ ಭಾಗವಹಿಸಬೇಕು. ಮೆರವಣಿಗೆ ಚಾಮರಾಜೇಶ್ವರಿ ದೇವಸ್ಥಾನದಿಂದ ಜೆ ಎಸ್ ಎಸ್ ಕಾಲೇಜ್ವರೆಗೂ ಹೋಗುತ್ತೆ. ದಯವಿಟ್ಟು ಬಂದಂಥವ್ರು ನಾವು ಆ ಔಷಧಿ ಅಂಗಡಿಗೆ ಹೋಗ್ಬೇಕು, ನಮ್ಮ ನೆಂಟರ ಮನೆಗೆ ಹೋಗ್ಬೇಕು, ಹೋಗ್ಬೇಡಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ. ಯಾಕಂದ್ರೆ ನಮ್ಮನ್ನ ಒಡಕನ್ನೇ ಈಗ ಆಗಲೇ ಉಪಯೋಗಿಸ್ಕೊತಾ ಇದ್ದಾರೆ. ಯಾಕಂದ್ರೆ ನಾ ರಾಜಶೇಖರ್ ಅಲ್ಲಿಗೆ ಹೋದ್ರೆ ಇವ್ರು ಬರ್ತಾನೆ ಅವ್ರು ಬರ್ತಾರೆ ಬಿಡ್ರಿ, ಇವ್ರು ಯಾವತ್ತೂ ಸಲುವಾಗಲ್ಲ ಅಂತ ನಮ್ಮ ಒಗ್ಗಟ್ಟನ್ನಾರು ತೋರಿಸಿದಾಗ ಅವ್ರಿಗೊಂದು ಭಯ ಬರ್ತಾ, ಓ ಕಷ್ಟಪ್ಪ ಒಗ್ಗಟ್ಟಾಗ್ಬಿಟ್ರೆ ನಾವು ಒಂದ್ ಸ್ವಲ್ಪ ಅವ್ರನ್ನೂ ಗಣನೆ ತಕೋಬೇಕಪ್ಪ, ಇಲ್ಲಾಂದ್ರೆ ಕಷ್ಟ. ಈಗಲೇ ನಿಮ್ಗೆ ಕಡೆಗಣಿಸ್ಬಿಟ್ಟಾರೆ, ಇನ್ನೂ ಕಡೆಗಣಿಸ್ಬಿಡ್ತಾರೆ. ದಯವಿಟ್ಟು ಆ ದೃಷ್ಟಿಯಿಂದ ಬರ್ತಕ್ಕಂಥವ್ರು ಉತ್ಸವದಲ್ಲಿ ಭಾಗಿಯಾಗಬೇಕು ಮತ್ತು ಶಾಂತ ರೀತಿಯಲ್ಲಿ, ಆಮೇಲೆ ಎಲ್ಲ ಒಂದೇ ಸೈಡ್ನಲ್ಲಿ ಹೋಗ್ಬೇಕು. ನಾವು ಬರೋದು ಹತ್ತ ನುಗ್ಗೋದು ಇತ್ಲಾಗ ಹೋಗೋದು ಗುಂಪು ಕಾರ್ಯ ಮಾಡೋದು ಬೇಡ, ಯಾವುದೇ ಗೊಂದಲವಿಲ್ಲದೆ ಯಾರಿಗೂ ಬರ್ದು ಏನಪ್ಪ ಬೆರಳ ಮೇಲೆ ಕೈ ಮಡಿಕೋಬೇಕು. ಯಾರು ಏನಯ್ಯ ಇಷ್ಟು ಲಕ್ಷಾಂತರ ಜನ ಹೋಯ್ತಿದ್ರು ಒಂದು ಚೂರು ಸೈಲೆಂಟ್ ಆಗಿ ಹೋಯ್ತಾರಲ್ಲಪ್ಪ ಅಂತಕ್ಕಂಥ ಒಂದು ಇದು ಬರಬೇಕು. ಆ ಅಭಿಯಾನಕ್ಕೂ ಬಸವ ಸಂಸ್ಕೃತಿ ಅಭಿಯಾನಕ್ಕೂ ಒಂದು ಕೀರ್ತಿ ಬರಬೇಕು. ಇಷ್ಟು ಗೊಂದಲ ಇಷ್ಟು ಗಾತ್ರ ಜನ ಸೇರಿದ್ರು ಕೂಡ ಒಂದು ಗದ್ದಲವಿಲ್ವಲ್ಲ ಅಂತ ಆ ದೃಷ್ಟಿಯಿಂದ ತಾವೆಲ್ಲರೂ ಆ ಸಭೆಗೆ ಭಾಗವಹಿಸ್ಬೇಕು. ಇನ್ನು ಕೆಲವು ವಿಷಯಗಳು ನಾವು ಮಾತಾಡಬೇಕಾಗಿದೆ. ಈ ಅಭಿಯಾನ ಮುಗಿದ ಮೇಲೆ ಇದು ಇಲ್ಲಿಗೇನಿರಲ್ಲ ನನ್ನ ಅನಿಸಿಕೆ. ಈ ಅಭಿಯಾನ ಏನಾದ್ರು ಯಶಸ್ವಿ ಆದರೆ ನಾವು ಮುಂದಿನ ದಿನಗಳಲ್ಲಿ ಇದೇ ಥರ ಪ್ರತಿ ಹಳ್ಳಿನಲ್ಲೂ ಕೂಡ ಪ್ರತಿ ಗ್ರಾಮದಲ್ಲೂ ಕೂತು ಕೆಲವು ವಿಷಯಗಳನ್ನು ನಾವು ನೇರವಾಗಿ ನಿಮ್ಮ ಹತ್ರ ಮುಕ್ತವಾಗಿ ಮಾತಾಡಿ ನಮ್ಮ ಸಮಾಜದ ಒಗ್ಗಟ್ಟು ಯಾವ ರೀತಿ ಇರಬೇಕು, ನಾವು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಇದನ್ನೆಲ್ಲ ಮಾಡಬೇಕಾದಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಇದೆ. ಆ ದಿನಗಳಲ್ಲಿ ನಾವು ಮಾಡುವಂಥ ಈ ಸಂದರ್ಭದಲ್ಲಿ ಹೇಳಿ ಮತ್ತು ಆ ದಿನ ಸಭೆಗೆ ಎಲ್ಲರೂ ಕೊಡುವಾಗ ಯಾವುದೇ ಕಾರಣದಲ್ಲಿ ಏನೇ ಕೆಲಸ ಇದ್ರೂ ಪರವಾಗಿಲ್ಲ, ನಾವು ಹೊಲಕ್ಕೆ ಹೋಗ್ಬೇಕು, ನಮ್ಮ ಮೋಟ್ರ್ ಬಿಡ್ಬೇಕು, ನಮ್ಮ ಬಾಳಕಾಯಿ ತರಿಬೇಕು, ಎಲ್ಲನೂ ಬಿಡಿ. ಒಂದು ದಿನ ಅವತ್ತೊಂದು ದಿನ ನೀವೆಲ್ಲ ಬಂದು ಸಾಧು ಬಂದು ಆ ಸಭೆಗೆ ಭಾಗವಹಿಸಿದ್ ಬಂದ್ರೆ ದಯವಿಟ್ಟು ಬರ್ತದೆ. ಮತ್ತು ಅಲ್ಲೂ ಕೂಡುವಾಗಿ ಊಟ ತಿಂಡಿ ವ್ಯವಸ್ಥೆ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆಗಂಟು ಇರ್ತದೆ. ಅಂದ್ರೆ ಶಾಂತ ರೀತಿಯಲ್ಲಿ ಕಚ್ಚಾಡಕ್ ಹೋಗ್ಬೇಡಿ. ನಾವು ಒಂದು ಎಂಟು ಹತ್ತು ಕೌಂಟ್ರ್ ಮಾಡಿರ್ತೀವಿ, ಯಾಕಂದ್ರೆ ಬೇರೆ ಬೇರೆ ತಾಲೂಕ್ನವ್ರು ಬರ್ತಾರೆ, ಕೊಳ್ಳೇಗಾಲ ಬರ್ತಾರೆ, ಹನೂರು ಬರ್ತಾರೆ, ಗುಂಡ್ಲುಪೇಟೆ ಎಲ್ಲ ತಾಲೂಕಿನಲ್ಲೂ ಬಸ್ಗಳು ಬರ್ತಾರೆ.
ಆಯ್ತು ಆಯ್ತು,
ನಮ್ಮ ತಾಲೂಕ್ನವರು ಅವ್ರನ್ನೆಲ್ಲ ಸ್ವಾಗತಿಸ್ಬೇಕಾದ್ ನಿಮ್ಮ ಜವಾಬ್ದಾರಿ. ಅವ್ರಿಗೆಲ್ಲ ನೀವು ಸಹಕರಿಸ್ಬೇಕು. ನಾವೇ ನಿಂತು ಎಲ್ಲ ರೀತಿಲೂ ನೀವು ಮೆರವಣಿಗೆಯಲ್ಲಿ ಇರ್ಬೋದು, ಅಲ್ಲಿ ಇದು ಪ್ರಸಾದ ವ್ಯವಸ್ಥೆಯಲ್ಲಿ ಇರ್ಬೋದು, ಎಲ್ಲರಲ್ಲೂ ನೀವೇ ಅಧ್ಯಕ್ಷರು. ನೀವು ಒಬ್ಬ ರಾಜಶೇಖರ್ ಒಬ್ಬನಲ್ಲ, ಪ್ರತಿಯೊಬ್ಬರು ಅಧ್ಯಕ್ಷರಾಗಿ ನಾವು ಈ ಕೆಲಸವನ್ನು ಮಾಡಿ ಚಾಮರಾಜನಗರ ಜಿಲ್ಲೆನಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನ ಇಡೀ ರಾಜ್ಯದಲ್ಲಿ ಎದ್ದು ನೋಡಬೇಕು ನಮ್ಮನ್ನ, ಆ ರೀತಿ ಮಾಡಬೇಕು ಅಂತ ನಾನು ಬಸವ ಸಂಸ್ಕೃತಿ ಅಭಿಯಾನದ ಅಧ್ಯಕ್ಷನಾಗಿ ನಮ್ಮೆಲ್ಲರನ್ನೂ ಕೊಡುವಾಗಿ ಇಡೀ ನಿಮ್ಮೂರಲ್ಲ ಅಕ್ಕಪಕ್ಕದ ಹಳ್ಳಿಗಳಿಗೂ ನೀವೇ. ಈಗ ಏನಪ್ಪಾ ಅಂದ್ರೆ ನಾವು ಒಬ್ಬನಲ್ಲ, ಎಲ್ಲರೂ, ಯಾಕಂದ್ರೆ ಇದು ಎಲ್ಲರ ಕಾರ್ಯಕ್ರಮ, ಒಬ್ಬರದಲ್ಲ, ಪ್ರತಿಯೊಬ್ಬರು ಅಧ್ಯಕ್ಷರೇ. ಪಕ್ಕದ ಹಳ್ಳಿಲಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಈಗ ನಮ್ಮೂರ್ಲಿ ನಮ್ಮ ಮನೆಗೊಬ್ರು ಮಾಡಿ, ನಿಮ್ಮೂರ್ಲಿ ನೀವು ಮಾಡಿ, ಈ ಥರ ಮಾಡಿ ಎಲ್ಲ ಒಗ್ಗಟ್ಟ ಬಂದು ಇದನ್ನ ಒಂದು ಶಾಂತಿ ರೀತಿಯಲ್ಲಿ ಈ ಒಂದು ಸಮಾರಂಭ ಯಶಸ್ವಿಯಾಗಿ ಗೊಳಿಸ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಂಡು ತಮ್ಮೆಲ್ಲರ ಹೃದಯ ಆತ್ಮಗಳಿಗೆ ನನ್ನ ಹೃದಯ ಒಂದು ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಮಾತಾಡ್ತೀನಿ.
ಒಂದೆರಡು ಮಾತಾಡ್ಬಿಡಿ, ಮಾತಾಡ್ಬಿಟ್ಟು ಎರಡು ಮಾತಾಡ ಅಧ್ಯಕ್ಷರು ಮಾತಾಡಿ ಒಂದೆರಡ ನಮ್ಗೆ ಆಶ್ವಾಸನೆ ಕೊಡಿ, ಬರ್ತೀವಿ ಅಂತ.
ಗ್ರಾಮದ ಪರ್ವ ಮಾತಾಡೋಣ. ಇವತ್ತು ಬಸವ ಸಂಧಿ ಅಭಿಯಾನ ಅಂತ ಎರಡ್ ಸಾವಿರದ ಇಪ್ಪತ್ತೈದು ಹಮ್ಮಿಕೊಂಡು ಈಗ ನಮ್ಮ ರಾಜ್ಯದಂತ ದೇಶದಂತ ನಾವು ಇದೊಂದು ಜಿಲ್ಲೆ ಮಟ್ಟದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಬಸವಣ್ಣವ್ರದ ಒಂದು ತತ್ವ ಅಳವಡಿಸ್ಬೇಕು ಅಂತ ನಮ್ಮ ನಾಗರಾಜಪ್ಪವರು, ನಮ್ಮ ಮಠದ ಗುರುಗಳು, ಹಾಗೆ ನಮ್ಮ ಮಾದೇಸ್ವಾಮಿಯವರು ಎಲ್ಲ ನಮ್ಮ ಗ್ರಾಮಕ್ಕೆ ಬಂದರೆ, ಆಗ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಬರೋರು ಸ್ವಲ್ಪ ಏನೋ ಲೇಟ್ ಆದ್ರಿಂದ ಬಂದಿಲ್ಲ.
ಹ್ಮ್
ಆದ್ರಿಂದ ನಾವೆಲ್ಲ ಈಗ ನಮ್ಮ ಊರು ಸಂತೆಮಳ್ಳಿ ಗ್ರಾಮದ ತಮಗೆಲ್ಲ ಧನ್ಯವಾದಗಳು. ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಈ ಕಾರ್ಯಕ್ರಮ ಹೇಳ್ತಿರ್ತೀನಿ ಎಲ್ರಿಗೂ, ಯಾವುದೇ ನಮ್ಮ ಕಾರ್ಯಕ್ರಮ ಮಾಡಿದ್ರೆ ನಾವು ಶಿಸ್ತಾಗಿರ್ಬೇಕು. ನಾಗರಾಜಪುರದ ತಿಳ್ಕೊಂಡಿರ್ತಾನೆ, ಬಿಳಿ ಬಟ್ಟೆ ಬಿಳಿ ಟವಲ್ ಹಾಕೊಂಡು ಒಂದು ಶಿಸ್ತು ತೋರಿಸ್ತಾರೆ. ಈಗ ಎಲ್ಲ ಜನರು ನೋಡ್ತಾ ಇದ್ದಾರೆ, ನೀವು ಒಂದೊಂದು ಮಾಡಿದ್ರೆ ಈಗ ನಾವು ಒಂದು ನಮ್ಮ ತತ್ವ ಮಾಡಿದಾಗ ಎಲ್ಲ ಜನರು ಕರಿತೀವಿ, ಬೇರೆ ಜನ ಮಾಡಿದ್ರೆ ಅವರೇ ಮಾಡ್ಕೊತಾರೆ, ನಮ್ಗೆ ಯಾರನ್ನೂ ಕರೆಯಲ್ಲ. ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ. ಆದ್ರಿಂದ ತಮ್ಮಲ್ಲಿ ಎಲ್ಲ ಈಗ ನಮ್ಮ ಮರಳಿಲೆ ನಮ್ಮಲ್ಲಿ ಸಾಮಾನ್ಯಗೆಲ್ಲ ಏನೇ ಮಾಡಿದ್ರೆ ನಮ್ಮಲ್ಲಿ ಒಗ್ಗಟ್ಟು ಭಾಳ ಶಿಸ್ತಾಗದ. ಅದೇ ರೀತಿ ಮರಳಿ ಸೇರಿ ಅಕ್ಕಪಕ್ಕದ ಗ್ರಾಮಕ್ಕೆ ಹೋಗಿ ನಮ್ಮದು ಎಷ್ಟನೇ ತಾರೀಕಿನ ಕಾರ್ಯಕ್ರಮ ಅದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಅದು ಇಪ್ಪತ್ನಾಲ್ಕಕ್ಕೆ ಬುಧವಾರ.
ಇಪ್ಪತ್ನಾಲ್ಕು ಬುಧವಾರ
ತಾವೆಲ್ಲ ಮನಗೊಂದು ಎರಡು ತಪ್ಪದೆಯೇ ಬರಬೇಕು ಅಂತ ತಮ್ಮೆಲ್ಲ ಮನವಿ ಮಾಡ್ಕತ್ನಿ. ಹಾಗೆ ಏನಾರು ಯಾವ್ದು ನಿಮ್ಮ ಗಾಡಿಗಳ ವೆಹಿಕಲ್ ಏನದ ಎಲ್ಲ ತಕೊಂಡು ಬುಧವಾರ ಒಂದು ಬೆಳಿಗ್ಗೆ ಒಂದು ಹತ್ತು ಗಂಟೆ ಒಳಗೆ ಎಲ್ಲ ಚಾಮುಂಡೇಶ್ವರಿ ದೇವಸ್ಥಾನ ಹಾ ಹತ್ತು ಗಂಟೆ ಹತ್ತು ಗಂಟೆ ಸರಿ ಹನ್ನೊಂದು ಗಂಟೆ ಬರ್ತಾರೆ.
ಹನ್ನೆರಡು ಗಂಟೆ ಒಳಗೆ ಬರ್ಬೇಕಲ್ಲ
ಹತ್ತು ಗಂಟೆ ಒಳಗೆ ತಾವೆಲ್ಲ ಬರಬೇಕು ಅಂತ. ಹಾಗೆ ನಮ್ಮ ಚಿಕ್ಕ ಮಾಧ್ಯಮದವರವರ ನಾವು ಇದನ್ನ ಎಲ್ರಿಗೂ ಒಂದು ಮನದಟ್ಟಣೆ ಮಾಡಿ ಒಂದು ಮೊಬೈಲ್ ಮುಖಾಂತರ ಎಲ್ರಿಗೂ ಕಳಿಸ್ಕೊಟ್ಟು ಮಾಡಿಕೊಡ್ಬೇಕು ಅಂತ ಕೇಳ್ತೀನಿ. ಹಂಗೆ ನಮ್ಮ ನಗರದಾಗ ನಮ್ಮಲ್ಲಿ ಶಿಸ್ತಾದಷ್ಟು ಒಳ್ಳೇದು.
ಯಾರು ಏಳರಲ್ಲಿರೋ ಅಧ್ಯಕ್ಷ ಅವ ಇವ ಪಟ್ಲ ಎಲ್ಲ ನಾವೆಲ್ಲ ಒಂದೇ. ನಾವು ಅಧ್ಯಕ್ಷ, ನೀವು ಅಧ್ಯಕ್ಷ, ಅಧ್ಯಕ್ಷರಿ. ಆದ್ರಿಂದ ತಾವೆಲ್ಲ ಅವ್ರು ಹೋದ್ರು ಇವ್ರ ಕರಲ್ಲ, ಇವ್ರ ಕರ ಅವ್ರ ಕರಲ್ಲ ಅನ್ಬೇಡಿ.
ಹಾ ಹಾ ಯಾರು ಯಾರು ಕೊಡಲ್ಲ.
ನಾವೆಲ್ಲ ಯಜಮಾನಗಳ ರೀತಿ ಆಗಿ ತಾವೆಲ್ಲ ನಗರಕ್ಕೆ ತಪ್ಪದೆ ಬುಧವಾರ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡು ನಾನು ಎರಡು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ನಡೆಯುವ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋಕ್ಕೆ ಬಂದು ನಮ್ಮೂರಿಗೆ ಬಂದಿರುವಂಥ ರಾಜಶೇಖರಣ್ಣ ಅವರು, ಇಂಗ್ಲೀಷ್ ಅವರು ಎಲ್ಲರಿಗೂ ಸ್ವಾಗತ ಬಯಸುತ್ತಾ, ಈ ಒಂದು ಅಭಿಯಾನಕ್ಕೆ ಯಾರು ನಮ್ಮನ್ನು ಕರೀಲ್ಲ ನಮ್ಮನ್ನು ಕರೀಲ್ಲ ಅಂತ ಯಾರು ಬರಬೇಡಿ, ಯಾರು ತಿಳ್ಕೊಬೇಡಿ.
ಜೋರಾಗಿ ಒಂಚೂರು.
ಎಲ್ಲರೂ ದಯವಿಟ್ಟು ಭಾಗವಹಿಸಿ ಈ ಅಭಿಯಾನದ ಮುಖಾಂತರ ನಮ್ಮ ಧರ್ಮನ ಎತ್ತಿಡಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಅಭಿಯಾನ ಮಾಡಿ ಅಲ್ಲಿ ಇಪ್ಪತ್ತನೇ ತಾರೀಕಿಗೆ ಮುಗಿಬಾರ್ದು. ಇದು ಮುಂದೆ ಮುಂದೆನೂ ಕಾರ್ಯಕ್ರಮಗಳು ಇದೇ ಥರ ಕಾರ್ಯಕ್ರಮ ನಡೀತಾ ಇದ್ರೆ ಆಗ ನಮ್ಮ ಧರ್ಮನ ನಾವು ಸಂಸ ಇದು ಮಾ ಇದು ಎತ್ತಿಡಿಬೋದು. ಇಲ್ಲ ಅಂದರೆ ಅವ್ರು ಹೇಳ್ದಂಗೆ ನಮ್ಮನ್ನ ತುಳಿದು ಬೇರೆಯವ್ರು ಮುಂದಕ್ಕೆ ಬರ್ತಾರೆ ಅಂತ ಒಂದು ಎರಡು ಮಾತು ಮುಗಿಸ್ತೀನಿ.
ಆಯ್ತು, ಜಲ್ದಿ ನಿಲ್ಸ್ತೀನಿ. ಎರಡು ಎರಡು.
ನಿನ್ನರಿವೇ ನಿನಗೆ ಗುರುವಾಗಲಿ, ಕಾಯಕವೇ ಕೈಲಾಸ ಎನ್ನುವ ಸಾರ್ವತ್ರಿಕ ಸತ್ಯವನ್ನು ಎಂಟುನೂರು ವರ್ಷಗಳ ಹಿಂದೆ ಜಗತ್ತಿಗೆ ಸಾರಿದ ಬಸವಾದಿ ಶರಣರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ವಿಶ್ವಗುರು, ಲಿಂಗಾಯತ ಧರ್ಮಪಿತ ಬಸವಣ್ಣನವರನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಈ ದಿನ ಸಂತೇಮರಳ್ಳಿ ಗ್ರಾಮಸ್ಥರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಎಂದು ಸರ್ಕಾರ ಸಂವಿಧಾನಾತ್ಮಕವಾಗಿ ಘೋಷಣೆ ಮಾಡಿ ಒಂದು ವರ್ಷ ತುಂಬುತ್ತಿರುವ ಈ ಸುಸಂದರ್ಭದಲ್ಲಿ ನಾಡಿನ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ನಡೆಯುತ್ತಿರುವ ಬಸವ ಸಂಸ್ಕೃತಿ ಅಭಿಯಾನವು ಚಾಮರಾಜನಗರ ಜಿಲ್ಲಾ ಕೇಂದ್ರಕ್ಕೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ಆಗಮಿಸುತ್ತಿರುವ ಸುಸಂದರ್ಭದಲ್ಲಿ ಅದನ್ನು ಅತ್ಯಂತ ಭವ್ಯವಾದ ಕಾರ್ಯಕ್ರಮಗಳನ್ನು ಏರ್ಪಡಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಸಂತೇಮರಳ್ಳಿ ಗ್ರಾಮಸ್ಥರು ಇವತ್ತು ಬಸವ ಸಂಸ್ಕೃತಿ ಅಭಿಯಾನದ ಪ್ರಚಾರ ಫಲಕವನ್ನು ಊರಿನ ನಾಗಲಿಂಗೇಶ್ವರ ಮಠದ ಸಮ್ಮುಖದಲ್ಲಿ ಇವತ್ತು ಅನಾವರಣ ಮಾಡಿದ್ದಾರೆ. ಮೊದಲಿಗೆ ನಾನು ಸಂತೇಮರಳ್ಳಿಯ ಬಸವಾಭಿಮಾನಿಗಳೆಲ್ಲರಿಗೆ ಬಸವ ಸಂಸ್ಕೃತಿ ಅಭಿಯಾನದ ಪರವಾಗಿ ಅತ್ಯಂತ ಗೌರವಪೂರ್ವಕವಾದಂತಹ, ಅಭಿಮಾನಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆ ಜೊತೆಗೆ ಇಪ್ಪತ್ನಾಲ್ಕನೇ ತಾರೀಕಿನ ಕಾರ್ಯಕ್ರಮ ಈ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆಗ್ತಾ ಇದೆ. ಚಾಮರಾಜನಗರ ಜಿಲ್ಲಾ ಕೇಂದ್ರದ ಕಾರ್ಯಕ್ರಮ ಅದು ಅತ್ಯಂತ ಭವ್ಯವಾದಂತಹ ಕಾರ್ಯಕ್ರಮವಾಗಿ ರೂಪುಗೊಳ್ತು ಅಂತಂದರೆ ಚಾಮರಾಜನಗರ ಜಿಲ್ಲೆಯ ಲಿಂಗಾಯತರಿಗೆ ಅದೊಂದು ಕೀರ್ತಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮಲ್ಲಿ ಈಗಾಗಲೇ ಹಲವಾರು ಕಾರ್ಯಕ್ರಮಗಳು ಆಗುವಾಗ ಜನರು ಬಂದಿಲ್ಲ, ಒಗ್ಗಟ್ಟಿನ ಕೊರತೆ ಅಂತಕ್ಕಂತಹ ಒಂದು ಅಭಿಪ್ರಾಯ ನಮ್ಮೊಳಗಡೆನೇ ಇದೆ. ಆದರೆ ಈ ಕಾರ್ಯಕ್ರಮದಲ್ಲಿ ಮನೆಗೊಬ್ಬರಂತೆ ಬಂದು ಸುಮಾರು ಹತ್ತು ಸಾವಿರಕ್ಕೂ ಮಿಗಿಲಾದ ಜನ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಒಂದು ವಚನ ಜಾಗೃತಿ ಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತಹ ನಿರ್ಧಾರವನ್ನು ನಾವೆಲ್ಲರೂ ಮಾಡೋಣ. ಮತ್ತು ಅದಕ್ಕೆ ಸಂತೇಮರಳ್ಳಿ ಗ್ರಾಮಸ್ಥರು ವಿಶೇಷವಾಗಿ ಇದಕ್ಕೆ ಇವತ್ತು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು ಅತ್ಯಂತ ಒಂದು ಗೌರವಪೂರ್ವಕವಾದಂತಹ ಅಭಿನಂದನೀಯ ಮತ್ತು ಅನುಕರಣೀಯವಾದಂತಹ ನಡವಳಿಕೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಸಂತೇಮರಳ್ಳಿ ಗ್ರಾಮಸ್ಥರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲ ರಾ ಜಿಲ್ಲೆಯ ಸುಮಾರು ಐನೂರು ಗ್ರಾಮಗಳಲ್ಲೂ ಕೂಡ ಈ ರೀತಿಯ ಪ್ರಚಾರ ಫಲಕಗಳನ್ನು ಅಳಸುವ ಅಳವಡಿಸ್ಕೊಳ್ತಕ್ಕಂಥ ತೀರ್ಮಾನವನ್ನು ಆ ಗ್ರಾಮಸ್ಥರೇ ತಗೊಂಡಿದ್ದಾರೆ. ಇದು ಒಂದು ಭಾಳ ಒಂದು ಅತ್ಯಂತ ಅಭಿನಂದನೀಯವಾದಂತಹ ಒಂದು ನಡವಳಿಕೆ. ಆ ದಿನದ ಕಾರ್ಯಕ್ರಮ ಜೆ ಎಸ್ ಎಸ್ ಕಾಲೇಜ್ ಆವರಣದಲ್ಲಿ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಯುತ್ತೆ. ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ವಚನ ಜಾಗೃತಿ ಜಾಥಾ ನಡೆಯುತ್ತೆ. ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಒಂದು ಬಹಿರಂಗ ಸಮಾವೇಶ ಇರುತ್ತೆ. ಪುನಃ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಜಂಗಮದೆಡೆಗೆ ಅಂತೇಳಿ ನಾಟಕ ಇರುತ್ತೆ. ಬಂದಂತಹ ಎಲ್ಲ ಶರಣ ಬಂಧುಗಳಿಗೆ ನಿರಂತರವಾಗಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಎಲ್ಲವೂ ಕೂಡ ಸಮಾಜ ಬಂಧುಗಳ ನೆರವಿನೊಂದಿಗೆ ನಡೀತಾ ಇದೆ. ತಾವೆಲ್ಲರೂ ಕೂಡ ಈ ಒಂದು ಭವ್ಯವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಾಕ್ಷೀಭೂತರಾಗಬೇಕು ಅಂತೇಳಿ ನಾನು ಈ ಜಿಲ್ಲೆಯ ಅಸಂಖ್ಯಾತ ಒಂದು ಬಸವಾಭಿಮಾನಿಗಳ ಪರವಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ.